ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Raam YouTube channel. ನಾನು ರಾಮ್. ಸೊ ನೇರವಾಗಿ ವಿಷಯಕ್ಕೆ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ ಹೊಸಬರಾಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತೋದ್ರಿಂದ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ಮೊದಲು ನಿಮಗೆ ಬರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಇವತ್ತಿನ ಟಾಸ್ಕ್ ಬ ರಾಶಿಕಾ ಮತ್ತು ಕಾವ್ಯ ನಡುವೆ ಟಾಸ್ಕ್ ಇದೆ. ನಿನ್ನೆ ಟಾಸ್ಕಲ್ಲಿ ಗಿಲ್ಲಿ ಸೋತ ಸೋತಿದ್ದಾರೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಈಗ ರಾಶಿಕಾ ಮತ್ತು ಕಾವ್ಯ ನಡುವೆ ಇರುವಂಥ ಈ ಒಂದು ಗೇಮಲ್ಲಿ ಸಪೋರ್ಟ್ ಆಗಿರೋದು ಎಲ್ಲರಿಗೂ ಕೂಡ ಆ, ಕಾವ್ಯಗೆ ಎಲ್ಲ ಕೂಡ ಸಪೋರ್ಟ್ ಆಗಿದ್ದಾರೆ. ಸೊ ಕಾವ್ಯ ಫೈನಲ್ ಆಗಲಿ ಆಗಲಿ ಅಂತ, ಫೈನಲಿಸ್ಟ್ ಆಗಲಿ ಅಂತ ಸೊ ಎಲ್ಲರೂ ಕೂಡ ಕಾವ್ಯಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಗೇಮ್ ಸ್ಟಾರ್ಟ್ ಆಗಿದೆ. ಗೇಮ್ ಆಡಬೇಕಾದ್ರೆ ಒಂದು ಬಾಕ್ಸ್ಗಳಿದೆ. ಬಾಕ್ಸ್ ಮೇಲೆ ಆ, ಹಸಿರು ಹಸಿರು ಕಲರ್, ಹಸಿರು ಬಣ್ಣದ್ದು ಮತ್ತು ಇನ್ನೊಂದು ಬಣ್ಣದ ಎರಡು ಪ್ಲೇಟ್ ಇದೆ. ಸೊ ಆ ಪ್ಲೇಟ್ ಏನಿದೆ, ಆ, ಯಾರ ಆ, ಕಡೆ ಜಾಸ್ತಿ ಪ್ಲೇಟ್ ಇರುತ್ತೋ, ಅಂದರೆ ಯಾವ ಕಲರ್ದು, ಈಗ ಕಾವ್ಯದು ಪ್ಲೇಟ್ ಹಸಿರಾಗಿದ್ದರೆ ಕಾವ್ಯಾಂದು ಜಾಸ್ತಿಯಲ್ಲಿ ಮೇಲೆ ಕಾಣ್ತಾ ಇರಬೇಕು ಬಾಕ್ಸ್ಗಳ ಮೇಲೆ. ಇಲ್ಲ ಇನ್ನೊಂದು ಬ್ರೌನ್ ಯಾವುದೋ ಇದೆ, ಅದು ರಾಶಿಕಾದ ಅನಿಸುತ್ತೆ. ಸೊ ಆ ಒಂದು ಕಲರ್ ಜಾಸ್ತಿ ಇದ್ದರೆ ಅವರು ವಿನ್ ಆದಂಗೆ ಅಂತ ನನ್ನ ಒಂದು ಅನಿಸಿಕೆ. ಸೊ ಈ ಗೇಮ್ ಒಂದು ನೋಡ್ತಾ ಇದ್ರೆ ಅದೇ ರೀತಿ ಇದೆ. ಸೊ ಇಲ್ಲಿ ಫಾಲ್ ಆಗಿದೆ ಅಂತ ಅನಿಸುತ್ತೆ. ಧ್ರುವಂತ್ ಅವರು ಕಾವ್ಯಗೆ ಹೇಳಿದ್ದಾರೆ. ಸೊ ಕಾವ್ಯ ಅವರು ಕೈಯಲ್ಲಿ ಹಿಡ್ಕೊಂಡು ನೀವು ಮ್, ಹೋಗ್ತಾ ಇದ್ದೀರಾ, ಸೊ ಹಾಗಾಗಿ ನಿಮ್ಮನ್ನು ಆಡಕ್ಕೆ ಬಿಡಲ್ಲ ಅಂತ ಏನ್- ಹೇಳ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಗೇಮ್ ಕ್ವಿಕ್ ಮಾಡಿ ಆ, ಕಾವ್ಯ ಹೋಗಿದ್ದಾರೆ ಅಂತ ಅನಿಸುತ್ತೆ. ಸೊ ಇಲ್ಲಿ ಆ, ಮನೆ ಬಂದೆಲ್ಲ ಸಪೋರ್ಟ್ ಮಾಡಿದ್ದು ವೇಸ್ಟ್ ಆಯಿತಾ ಕಾವ್ಯಗೆ ಅಂತ ಅನಿಸುತ್ತೆ. ಯಾಕಂತಂದರೆ ಅಲ್ಲಿ ಏನಾಯಿತು ಏನು ಅಂತಂತ ನಾವು ಇವತ್ತಿನ ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ಇವತ್ತಿನ ಈ ಒಂದು ಪ್ರೋಮೋದಲ್ಲಿ ತೋರಿಸಿದ ತೋರಿಸಿರೋದಷ್ಟೇ. ಸೊ ಬಾಕ್ಸ್ಗಳಿವೆ. ಬಾಕ್ಸ್ಗಳ ಮೇಲೆ ಒಂದು ಮ್, ಕಟ್ಟಿಗೆ ಥರ ಇಡಬೇಕು. ಸೊ ಅದನ್ನು ಮೇಲೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿ ಆ ಬಾಕ್ಸ್ ಮೇಲೆ ಇರುವಂಥ ಕಲರ್ಗಳನ್ನ ನಾವು ಆ, ಹೆಚ್ಚು ಆ, ನಮ್ಮದೇ ಕಲರ್ ಆಗಿರುವ ಹಾಗೆ ನೋಡ್ಕೋಬೇಕು. ಸೊ ಅದೇ ಒಂದು ಟಾಸ್ಕ್ ಆಗಿದೆ. ಸೊ ಅದನ್ನು ಯಾವ ರೀತಿ ಆಡ್ತಾರೆ ಅಂತ ನೋಡಬೇಕು. ಇದ್ದು ಗೇಮ್ ಏನಾಯಿತು, ಡಿಸ್ಕ್ವಾಲಿಫೈ ಆಯಿತಾ ಅಥವಾ ಈ ಒಂದು ಗೇಮಿಂದ ಕಾವ್ಯ ಅವರು ಎಲಿಮಿನೇಟ್ ಆದ್ರ, ರಾಶಿಕಾ ಫಿನ ಫೈನಲಿಸ್ಟ್ ಆದ್ರ ಅನ್ನೋದನ್ನು ನಾವು ಇವತ್ತಿನ ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಹಾಗೆ ನಿನ್ನೆ ಒಂದು ಗೇಮಲ್ಲಿ ಧನುಷ್ ಅವ್ರನ್ನ ಮೆಚ್ಚಲೇಬೇಕು, ತುಂಬ ಇಷ್ಟ ಆಯಿತು. ಯಾಕಂದರೆ ತುಂಬ ಜನ ಟಾರ್ಗೆಟ್ ಮಾಡಿದ್ರು ಧನುಷ್ ಅವ್ರನ್ನ. ಯಾಕಂದರೆ ಅಷ್ಟೊಂದು ಸ್ಟ್ರಾಂಗೆಸ್ಟ್ ಆಗಿ ಅವರು ಕಾಣಿಸ್ಕೊಳ್ತಾ ಇದ್ದಾರೆ. ಸೊ ಹಾಗಾಗಿ ಅವರನ್ನು ಟಾರ್ಗೆಟ್ ಮಾಡಿದ್ದು. ನೆಕ್ಸ್ಟ್ ಅವ್ರನ್ನ ಬಿಟ್ಟರೆ ಅಭಿನ್ ಅವ್ರನ್ನ ಟಾರ್ಗೆಟ್ ಮಾಡಿದ್ದು. ಸೊ ಇಲ್ಲಿ ಆ, ಧನು ತುಂಬ ಸ್ಟ್ರಾಂಗ್ ಅಂತ ಅನಿಸ್ತು. ಯಾಕಂದರೆ ಅವರ ಒಂದು ಭಯ ಎಲ್ಲರಿಗೂ ಇದೆ ಅಂತ ಅನಿಸ್ತು ಮನೆಯಲ್ಲಿ. ಆ, ಹಾಗಾಗಿ ಆ, ಈ ಒಂದು ಪ್ಲ್ಯಾನ್ ಮಾಡಿಬಿಟ್ಟು ಧನು ಅವ್ರನ್ನ ಈ ಒಂದು ಟಾಸ್ಕ್ನಿಂದ ಸೋಲಿಸಿ ಫೈನಲಿಸ್ಟಿಂದ ಇಳಿಸಿದ್ರು. ಹಾಗೆ ನಿನ್ನೆ ಒಂದು ಎಪಿಸೋಡಲ್ಲಿ ಧ್ರುವಂತ್ ಮತ್ತು ನಮ್ಮ ಸತೀಶ್ ಅವರನ್ನು ಮಾಳು ಮತ್ತು ಸ್ಪಂದನ ಅವರು ಹೊರಗೆ ಇಡಬೇಕಾಯಿತು. ಒಂದು ವಾರ ಅವರು ಬ್ಲಾಕ್ ಆಗಿದ್ದಾರೆ, ಯಾವ ಟಾಸ್ಕನ್ನು ಮಾಡೋಂಗಿಲ್ಲ. ಸೊ ಇದು ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಆಗುತ್ತಾ ಅವರಿಗೆ ಅಂತ ನಾವು ಕಾದು ನೋಡೋಕ್ಕಾಗಿದೆ. ಸೊ ಇವತ್ತಿನ ಪ್ರೋಮೋದಲ್ಲಿ ಇರೋದಷ್ಟೇ, ಗೇಮ್ ಆಡ್ತಿದ್ದಾರೆ. ಗೇಮಲ್ಲಿ ಗೆದ್ದರೆ ಇವತ್ತು ಫೈನಲಿಸ್ಟ್ ಯಾರು ಆಗ್ತಾರೆ ಅಂತ ನಾವು ಕಾದು ನೋಡಬೇಕಾಗಿದೆ. ಬಟ್ ಗೇಮಲ್ಲಿ ಸ್ವಲ್ಪ ಏನೋ ಗೊಂದಲ ಆಗಿಬಿಟ್ಟು ರೂಲ್ಸ್ ಬ್ರೇಕ್ ಆಗಿದೆ ಅಂತ ಅನಿಸುತ್ತೆ. ಸೊ ಉಸ್ತುವಾರಿ ಆಗಿದ್ದ ಧ್ರುವಂತ್ ಅವರು ಆ, ಗಿಲ್ಲಿ ಕಾವ್ಯಗೆ ಆಡೋಕ್ಕೆ ಬಿಡ್ತಾ ಇಲ್ಲ. ಸೊ ಅದೇನಾಯಿತು ಅಂತ, ಯಾವ ರೂಲ್ಸ್ ಬ್ರೇಕ್ ಮಾಡಿ ಅಂತ ನಾವು ಕಾದು ನೋಡಬೇಕಾಗಿದೆ. ಸೊ ಇದಾಗಿತ್ತು ಇವತ್ತಿನ ಪ್ರೋಮೋದ ರಿವ್ಯೂ. ಸೊ ಏನು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಾಗಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.